ಯಾರ್ಯಾರಿಗೆ ಏನೇನು ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ, ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡ್ ಅನ್ನೇ ಪರ್ಚೇಸ್ ಮಾಡ್ತೀನಿ ಸರ್.
ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ Malla sir Vox YouTube channel. Channel subscribe ಮಾಡ್ಕೊಂಡು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ಸ್ಯಾಟರ್ಡೇ ಎಪಿಸೋಡಲ್ಲಿ ಸ್ವಲ್ಪ ಕ್ಲಾಸ್ ತೊಗೊಳೋದಿರುತ್ತೆ ಆ್ಯಂಡ್ ಏನೇನು ಪ್ರಾಬ್ಲಮ್ಗಳಾಗಿದೆ ಅದನ್ನು ಬಗೆಹರಿಸೋ ಒಂದು ಪಂಚಾಯತಿ ಇರುತ್ತೆ. ಬಟ್ ವೀಕೆಂಡ್ ಸಂಡೇ ಅಂತ ಬಂದಾಗ ಸೊ ಅಲ್ಲಿ ಸ್ವಲ್ಪ ಫನ್ ಆ್ಯಂಡ್ ಎಲಿಮೆಂಟ್ ಇರುತ್ತೆ ಆ್ಯಂಡ್ ಕಂಟೆಸ್ಟೆಂಟ್ ಕಡೆ ಕಡೆಯಿಂದ ಒಂದು ಮನೋರಂಜನೆ ಅನ್ನೋ ರೀತಿಯಲ್ಲಿ ತೊಗೊತಾರೆ ಸುದೀಪ್ ಸರ್. ಸೊ ಅದೊಂದು ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ಕೆಲವೊಂದು ಹೇಳಿಕೆಗಳು ಆ್ಯಂಡ್ ಎಸ್ ಆರ್ ನೋ ರೌಂಡ್ಗಳು ಸೊ ಸಂಡೇ ಎಪಿಸೋಡಲ್ಲಿ ಇರುತ್ತೆ. ಬಟ್ ಎಲಿಮಿನೇಷನ್ ಕೂಡ ಅದೊಂದು ಏನಿದೆ ಪಾರ್ಟ್ ಏನಿದೆ ಸೊ ಅದನ್ನು ನಡ್ಸ್ಕೊಡ್ತಾರೆ. ಬಟ್ ಇಲ್ಲಿ ಸಂಡೇ ಎಪಿಸೋಡ್ ನಾವು ಜಾಸ್ತಿ ಕ್ಲಾಸ್ನ ನಿರೀಕ್ಷೆ ಮಾಡಲೇ ಮಾಡಬಾರ್ದು, ಮಾಡೋಕ್ಕೂ ಹೋಗ್ಬಾರ್ದು. ಯಾಕಂದರೆ ಅದು ಇರೋದಿಲ್ಲ ಜಾಸ್ತಿ. ಸ್ವಲ್ಪ ಚಿಕ್ಕ ಪುಟ್ಟ ಏನಾದರೂ ಕ್ಲಾರಿಫಿಕೇಷನ್ ಇದ್ದರೆ, ಸ್ಯಾಟರ್ಡೆ ಏನಾದರೂ ಪೆಂಡಿಂಗ್ ಇದ್ದರೆ ಮಾತ್ರ ಒಂದು ಸಂಡೇ ಎಪಿ ಒಂದು ಎಪಿಸೋಡಲ್ಲಿ ಸೊ ಆ ಥರದ್ದೊಂದು ಕ್ಲಾಸ್ ತೊಗೊಳ್ಳೋವಂಥದ್ದು ಇರುತ್ತೆ. ಅದು ಬಿಟ್ಟರೆ ಇಲ್ಲಿ ಎಲಿಮಿನೇಷನ್ ಒಂದಿರುತ್ತೆ. ಸೊ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಇರೋದಿಲ್ಲ. ಸೊ ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ ಧನರಾಜ್ ಆಚಾರ್ಯ ಅವ್ರ ಕಡೆಯಿಂದ ಈ ವೀಕಲ್ಲಿ ಒಂದು ಎಂಟರ್ಟೈನ್ಮೆಂಟ್ನ ಅವ್ರ ಕಡೆಯಿಂದ ತೊಗೊತಿದ್ದಾರೆ. ಸೊ ಅಲ್ಲಿ ಒಂದೊಂದು ಕಂಟೆಸ್ಟೆಂಟ್ಗೂ ಕೂಡ ಯಾವ ಪ್ರಾಣಿ ಹೋಲ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಕೇಳ್ತಿದ್ದಾರೆ. ಸೊ ಅಲ್ಲಿ ಧನರಾಜ್ ಆಚಾರ್ಯ ಅವರು ಕೂಡ ಐಶ್ವರ್ಯ ಆನೆನ ಆನೆ ಅಂತ ಇದು ಮಾಡಿದ್ರು. ಆ್ಯಂಡ್ ನಮ್ಮ ಇವರಿಗೆ ಜಗಣ್ಣ ಅವ್ರಿಗೆ ಊಸರವಳ್ಳಿ ಅಂತ ಹೇಳ್ತಿದ್ದಾರೆ. ಒಂದೊಂದು ಸಾರಿ ನೋಡಿದ್ರೆ ಏನದು ಬಿಗ್ ಬಾಸ್ನೇ ಪರ್ಚೇಸ್ ಮಾಡ್ತೀನಿ ಅಂತಾರೆ, ಒಂದೊಂದು ಸಾರಿ ನೋಡಿದ್ರೆ ಇಡೀ ವರ್ಲ್ಡ್ನೇ ಪರ್ಚೇಸ್ ಮಾಡ್ತೀನಿ ಅಂತಾರೆ. ಮನುಷ್ಯ ಅಂದರೆ ಸೆಲ್ಫ್ ಬಿಲ್ಡಪ್ ಇದೆ ಮನುಷ್ಯನಿಗೆ. ಓಕೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನೋಡಿದ್ರಿ ನೀವು ನಿನ್ನೆ ಎಪಿಸೋಡಲ್ಲಿ ಹೆಂಗಿದ್ರು ಅಂತ ಅವರು. ಅದ್ರ ಬಗ್ಗೆ ಮಾತಾಡ್ತೀನಿ ಎಪಿಸೋಡ್ ರಿವ್ಯೂ ಅಲ್ಲಿ. ಸೊ ಓಕೆ, ಸೊ ಈ ರೀತಿಯ ಒಂದು ಫನ್ ಆಗಿರುವಂಥ ಒಂದು ಎಲಿಮೆಂಟ್ ಎಲಿಮೆಂಟ್ಗಳು ಸೊ ಸಂಡೇ ಎಪಿಸೋಡಲ್ಲಿ ಇರುತ್ತೆ. ಆ್ಯಂಡ್ ಇವತ್ತು ಅದನ್ನು ನೀವು ನೋಡ್ತೀರಾ. ಓಕೆ, ಆ್ಯಂಡ್ ಇನ್ನೊಂದು ಮೇಜರ್ ಅಪ್ಡೇಟ್ ಏನು ಅಂತಂದರೆ, ಇವತ್ತಿನ ಎಪಿಸೋಡಲ್ಲಿ ಜಗಣ್ಣ ಅವ್ರದ್ದು ಮೇ ಬಿ ಒಂದು ವಿ ಟಿ ಏನೋ ಪ್ಲೇ ಮಾಡ್ತಾರಂತೆ. ಅದು ಒಂದು ರೀತಿಯಲ್ಲಿ ಹೆಂಗಂದರೆ ಹೀರೋ ಅನ್ನೋ ರೀತಿಯಲ್ಲಿ, ಒಂಥರ ಮಾಸ್ ಹೀರೋ ಅನ್ನೋ ರೀತಿಯಲ್ಲಿ ಏನೋ ಬರುತ್ತೆ ಅಂತ ಹೇಳ್ತಿದ್ರು. ಸೊ ನೋಡಿ. ಓಕೆ, ಆ್ಯಂಡ್ ಎಲಿಮಿನೇಟ್ ಆಗಿರುವಂಥದ್ದು ಯಮುನಾ ಶ್ರೀನಿಧಿ ಅವರು. ಸೊ ನನಗೆ ಡೌಟ್ ಇತ್ತು ಹಂಸ ಆ್ಯಂಡ್ ಯಮುನಾ ಶ್ರೀನಿಧಿ ಇವರಿಬ್ಬರಲ್ಲಿ ಒಬ್ರು ಹೋಗ್ಬೋದು, ಅದರಲ್ಲೂ ಯಮುನಾ ಅವ್ರು ಹೋಗ್ಬೋದು ಅಂತ. ಯಾಕಂದರೆ ಹಂಸ ಅವರಿಗೆ ಸೊ ರೀಸೆಂಟ್ ಟೈಮಲ್ಲಿ ಅವ್ರನ್ನ ಕೆಲವೊಂದು ಧಾರಾವಾಹಿಗಳಲ್ಲಿ ನೋಡಿದ್ದೆ, ಬಟ್ ಯಮುನಾ ಅವ್ರನ್ನ ಎಲ್ಲೂ ನೋಡಿರಲಿಲ್ಲ. ಮೇ ಬಿ ಸ್ವಲ್ಪ ಅವರು ಆ್ಯಕ್ಟಿಂಗ್ ಸ್ವಲ್ಪ ದೂರ ಇರ್ಬೋದೇನೋ. ಸೊ ಅದಕ್ಕೆ ಅವ್ರು ಅಷ್ಟೊಂದು ಜನಗಳ ಹತ್ರ ಇಲ್ಲ ಈ ಟೈಮಲ್ಲಿ. ಸೊ ಅದಕ್ಕೆ ಅವರಿಗೆ ವೋಟ್ಸ್ ಅಥವಾ ಕಡಿಮೆ ಬಂದಿರ್ಬೋದು ಮೇ ಬಿ ಅಂತ ಅಂದ್ಕೊಂಡು ಯಮುನಾ ಶ್ರೀನಿಧಿ ಅವರು ಔಟ್ ಆಗ್ತಾರೆ ಅಂತ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಆಗಿದೆ. ಆ್ಯಂಡ್ ಯಮುನಾ ಶ್ರೀ ಇವರಿಗೆ ಹಂಸ ಅವರು ನೆಕ್ಸ್ಟ್ ವೀಕಿಗೆ ಅವರು ಅಂದರೆ ನಾಮಿನೇಟೇ ಆಗೋದಿಲ್ಲ. ಸೊ ಅಲ್ಲಿ ಸ್ವಲ್ಪ ಒಳ್ಳೆ ಕಾಂಪಿಟೇಷನ್ ಇರುತ್ತೆ ಮಿಕ್ಕಿದವ್ರಿಗೆ. ಯಾಕಂದರೆ ಒಂದು ವೇಳೆ ಅವರು ನಾಮಿನೇಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ವೀಕಲ್ಲಿ ಪಕ್ಕ ಹೋಗಬೇಕಾಗಿದ್ದು ನನ್ನ ಪ್ರಕಾರ ಹಂಸ ಅವರೇನೆ. ಓಕೆ, ಇನ್ನು ಮಿಕ್ಕಿದವರೆಲ್ಲ ಸ್ವಲ್ಪ ಅಟ್ಲೀಸ್ಟ್ ಆಡಿದ್ದಾರೆ, ಇನ್ಕ್ಲೂಡಿಂಗ್ ಮಾನಸ ಕೂಡ ಮಾ ಲಾಸ್ಟ್ ಟಾಸ್ಕಲ್ಲಿ ಸ್ವಲ್ಪ ಅವರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಬಟ್ ಹಂಸ ಅವ್ರದ್ದು ಏನೂ ಇರಲಿಲ್ಲ. ಸೊ ಹಂಸ ಅವ್ರದ್ದು ಕೂಡ ಕೆಲವೊಂದು ಪ್ರಾಬ್ಲಮ್ ಮಾಡಿದ್ದಾವೆ. ನಿನ್ನೆ ಸುದೀಪ್ ಸರ್ ಮಾತಾಡಿದ್ರು, ಅದನ್ನು ಎಪಿಸೋಡ್ ರಿವ್ಯೂವಲ್ಲಿ ಮಾತಾಡ್ತೀನಿ. ಬಟ್ ಈ ಒಂದು ವಿಡಿಯೋದಲ್ಲಿ ಸೊ ಇಷ್ಟೇ. ಸೊ ಇವತ್ತಿನ ಒಂದು ಇದರಲ್ಲಿ ಎಪಿಸೋಡಲ್ಲಿ ಒಂದು ಮನೋರಂಜನೆ ಮಾತ್ರ ಸಿಗುತ್ತೆ, ನಿಮ್ಮ ಬಿಟ್ಟರೆ ಎಲಿಮಿನೇಷನ್ ಸಿಗುತ್ತೆ. ಸೊ ಅದನ್ನು ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.